ಹಾಯ್ ಹೆಲೋ ಸ್ನೇಹಿತರೆ, welcome to our YouTube channel. ಒಂದು ಬಿಗ್ ಅಪ್ಡೇಟ್ ಆದರೂ ಬಂದಿದೆ. ಎಲ್ಲರೂ ಕೂಡ, ಎಲ್ಲ ಅಭ್ಯರ್ಥಿಗಳು, ನಮ್ಮ ಜೂನಿಯರ್ ಪವರ್ ಮ್ಯಾನ್ ಅಭ್ಯರ್ಥಿಗಳು ಬಹಳಷ್ಟು ಕಮೆಂಟ್ಸ್ ಮೂಲಕ ರಿಸಲ್ಟ್ ಬಂದಿದೆ, ರಿಸಲ್ಟ್ ಬಂದಿದೆ ಅಂತ ತುಂಬ ಖುಷಿಯಾಗಿದ್ದಾರೆ. ಅದು ಏನಪ್ಪ ಅಂದರೆ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದಲ್ಲಿ ತಾತ್ಕಾಲಿಕ ಆಯ್ಕೆ ಪಟ್ಟಿ ಯಾವುದಕ್ಕೆ ಸಂಬಂಧಿಸಿರುವುದು? ಕಿರಿಯ ಪವರ್ ಮ್ಯಾನ್. ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾರೂ ಕೂಡ ಎಕ್ಸ್ಪೆಕ್ಟೇ ಮಾಡಿರುವುದಿಲ್ಲ. ಆಗಸ್ಟ್ನಲ್ಲಿ ಬಿಡ್ತಾರೆ, ಸೆಪ್ಟೆಂಬರ್ ಬಿಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಎಲ್ಲರೂ ಕೂಡ ಹಾಗೆ ಅಂದ್ಕೊಂಡಿದ್ವಿ. ಇಷ್ಟು ಬೇಗ ಈ ಒಂದು ಪ್ರೊಸೆಸ್ ಮುಗಿಸ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಆದಷ್ಟು ಬೇಗ ಬಿಟ್ಟಿದ್ದಕ್ಕಾಗಿ ಎಲ್ಲ ನನ್ನ ಅಧಿಕಾರಿಗಳು, ಏನು ಈ ಒಂದು ಪ್ರೊಸೆಸ್ನಲ್ಲಿ ನಡೆಸುವಂಥ ಅಧಿಕಾರಿಗಳು ಒಳ್ಳೆಯ ರೀತಿಯಾದಂತಹ ಕೆಲಸ ಮಾಡಿದ್ದರಿಂದ ಇದು ಪ್ರತಿಫಲವಾಗಿ ನಿಮ್ಮ ಆಯ್ಕೆ ಪಟ್ಟಿ ಪ್ರಕಟಗೊಂಡಿದೆ. ಇದು ನೋಡಿ ಸ್ನೇಹಿತರೆ, ಕಲ್ಯಾಣ ಕರ್ನಾಟಕ ವಿಭಾಗದ ಕಿರಿಯ ಪವರ್ಮ್ಯಾನ್ ಹುದ್ದೆಯ ಅಂಕಪಟ್ಟಿಯಾಗಿರುವುದು, ತಾತ್ಕಾಲಿಕ ಅಂಕಪಟ್ಟಿಯಾಗಿರುತ್ತೆ ಇದು. ಅಂಕಪಟ್ಟಿಗೆ ಆಯ್ಕೆಯಾರು ಆಗಿರುವಂಥ ಅಭ್ಯರ್ಥಿಗಳು ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತಾ ಏನು ಇಲ್ವಾ ಅಂತೇಳಿ ಮುಂದೆ ನೋಡೋಣ. ನೋಡಿ ಸ್ನೇಹಿತರೆ, ದಿನಾಂಕ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದೇ ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಗೊಂಡಿದೆ. ನೋಡಿ ಸ್ನೇಹಿತರೆ, ಕಟ್ ಆಫ್ ಅಂಕಗಳೊಂದಿಗೆ ಈ ಒಂದು ಲಿಸ್ಟ್ ಆದರೂ ಬಿಡುಗಡೆ ಮಾಡಿದ್ದಾರೆ. ಒಟ್ಟು ಒಂಬತ್ತು ಹುದ್ದೆಗಳು, ಬ್ಯಾಕ್ಲಾಗ್ ಹುದ್ದೆಗಳು ಸೇರಿಕೊಂಡು ಇನ್ನೂ ಎಷ್ಟು ಹೆಚ್ಚಿಗೆ ಹೆಚ್ಚಿನ ಹುದ್ದೆಗಳು ಇವೆ. ಕ್ಯಾಟಗರಿ ವೈಸ್ ಕಟ್ ಆಫ್ ಎಷ್ಟು ನಿಂತಿದೆ ಅಂತ ನೋಡ್ಕೊಂಡು ಬರೋಣ. ಟು ಎ ಒ ಬಿ ಸಿಯಲ್ಲಿ ಬರುವಂಥ two A ninety six point one six, two A ಸಾಮಾನ್ಯ ninety four point seven two, two B ಸಾಮಾನ್ಯ ನೈಂಟಿ ತ್ರೀ ಪಾಯಿಂಟ್ ಸಿಕ್ಸ್ಟಿ, ಸಾಮಾನ್ಯ ಅಭ್ಯರ್ಥಿ ಸಾಮಾನ್ಯ ಅಭ್ಯರ್ಥಿ ninety six point eight zero, ಪರಿಶಿಷ್ಟ ಜಾತಿ ಗ್ರಾಮೀಣ ninety six point three two, ಪರಿಶಿಷ್ಟ ಜಾತಿ ಸಾಮಾನ್ಯ general ninety six point forty eight. ನೋಡಿ ಸ್ನೇಹಿತರೆ, ಉಳಿದ ಎಲ್ಲ ಕಟ್ ಆಫ್ಗಿಂತ ಸುಮಾರು ನ S C S C S ಸಿನೇ ಜಾಸ್ತಿ ನಿಂತಿದೆ. ಇಲ್ಲಿ ನೋಡ್ಬೋದು ನೀವು ಲಿಸ್ಟ್, ಅಭ್ಯರ್ಥಿಗಳ ಲಿಸ್ಟ್ ಕೂಡ ಬಿಡುಗಡೆ ಮಾಡಿದ್ದಾರೆ. ಒಟ್ಟು ಕಲ್ಯಾಣ ಕರ್ನಾಟಕದಲ್ಲಿ ಒಂಬತ್ತು ಹುದ್ದೆಗಳು ಇವೆ. ಈ ಜೂನ್ ಜೂನಿಯರ್ ಪವರ್ ಮ್ಯಾನ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಬ್ಯಾಕ್ಲಾಗ್ ಸೇರಿಕೊಂಡು ಒಟ್ಟು ಒಂಬತ್ತು ಹುದ್ದೆಗಳು ಈ ಒಂದು ಇಲಾಖೆಯಲ್ಲಿ ತಾತ್ಕಾಲಿಕವಾಗಿ ಅಂಕಪಟ್ಟಿ ಬಿಟ್ಟಿದ್ದಾರೆ. ಅವರು ಯಾರು ಅಂತ ನೀವು ನೋಡ್ಕೊಂಡು ಹೋಗಿ. ನೋಡಿ ಸ್ನೇಹಿತರೆ, ಕಟ್ ಆಫ್ ಹೆವಿ ನಿಂತಿದೆ. ಸ್ವಲ್ಪ ಹುದ್ದೆ ಇದ್ದರೂ ಕೂಡ ಹೆಚ್ಚಿಗೆ ನಿಂತಿದೆ ಅಂತಲೇ ಹೇಳ್ಬೋದು. ಏಕೆಂದರೆ ಒಂಬತ್ತೇ ಒಂಬತ್ತು ಹುದ್ದೆಗಳಿರುವುದರಿಂದ ಈ ಒಂದು ಕಟ್ ಆಫ್ ಜಾ ಜಾಸ್ತಿ ನಿಂತಿದೆ. ಹೀಗಾಗಿ ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರಿ ಅವರಿಗೆ ಆಲ್ the best ಹೇಳ್ತಾ, ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಪ್ರಿಪೇರ್ ಮಾಡಿಕೊಂಡು ನಿಮ್ಮ ಒಂದು ಎಲ್ಲ ಎಲ್ಲಿ ನಡೆಸ್ತಾರೆ ಅಂತ ಹೇಳಿ ಇನ್ನೂ ಬಿಡ್ತಾರೆ ಬಿಡ್ತಾರೆ ಎಲ್ಲ ಲಿಸ್ಟ್ ಬಿಟ್ಟ ನಂತರ ಕಡೆಗೆ ಒಂದು ಅಫಿಷಿಯಲಾಗಿ ಇನ್ನೊಂದು ಪ್ರಕಟಣೆ ಮೂಲಕ ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೋ ಇಲ್ವೋ ಅಂತೇಳಿ ಕ್ಲಾರಿಫೈ ಮಾಡೇ ಮಾಡ್ತಾರೆ. ಎಲ್ಲರೂ ಕೂಡ ಕಾಯ್ದು ನೋಡಬೇಕು. ಇದು ತುಂಬ ಖುಷಿಯಾದಂಥ ವಿಚಾರವಾಗಿದೆ. ಈ ಒಂದು ವಿಚಾರ ಎಲ್ರಿಗೂ ಕೂಡ ಶೇರ್ ಮಾಡಿ, ನೀವು ಕೂಡ ನೋಡಿರಿ. ಈ ಪೂರಾ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಇನ್ನು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗೆ ಸಂಬಂಧಿಸಿದಂತೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದು ಕೂಡ ಬಿಟ್ಟಿದ್ದಾರೆ. ಇನ್ನೊಂದು ಒನ್ ಅವರ್ ಅಥವಾ ಎರಡು ಅವರ್ನಲ್ಲಿ ಅದು ಕೂಡ ಈ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತೇನೆ. ಅಲ್ಲಿ ಕೂಡ ಭಾಳಷ್ಟು ಇಂಪಾರ್ಟೆಂಟ್ ಮಾಹಿತಿಯನ್ನು ತೆಗೆದುಕೊಂಡು ಬರ್ತೇನೆ. ತಾತ್ಕಾಲಿಕ ಆಯ್ಕೆ ಪಟ್ಟಿ ಕಟ್ ಆಫ್ ಹಕ್ಕುಗಳೊಂದಿಗೆ ಪ್ರಕಟ ಆಗಿರುವುದು ಎಲ್ಲರಿಗೂ ಖುಷಿ ವಿಚಾರವಾಗಿದೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ರಿಸಲ್ಟ್ ಅಪ್ಡೇಟ್. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.